ಸಾಕು, ರಾಜೀನಾಮೆ ಕೊಡ್ಬೇಕು, ಈ ಹಂತಕ್ಕೆ ಬಂದಿದೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ?
ನಾವೆಲ್ಲ ಹೈಕಮಾಂಡ್ ಬಿಟ್ಬಿಟ್ಟಿದ್ದೀವಿ, ಹೈಕಮಾಂಡ್ ನೋಡ್ಕೊಳ್ತಾರೆ. ಹೈಕಮಾಂಡ್ಗೆ ಅಪೀಲ್ ಮಾಡಿದ್ವಿ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ. ಮತ್ತು ಎಲ್ಲ ಸೇರಿ ಹೈಕಮಾಂಡ್ಗೆ ಆಥರೈಸ್ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದನ್ನ ನಿರ್ಣಯ ಮಾಡಿ ಹೈಕಮಾಂಡ್ ಹೇಳ್ಬೇಕು. ಏನ್ ತೀರ್ಮಾನ ಮಾಡಿದ್ರೆ ಅದಕ್ಕೆ ಬದ್ಧವಾಗಿರ್ತೀವಿ.
ಸರ್, ಕೋಲಾರದಲ್ಲಿ ಸರ್ ಸರ್ ಒಂದೇ ಕ್ವಶನ್ ಸರ್, ಕೋಲಾರದಲ್ಲಿ ಮುನಿಯಪ್ಪ ಸಾಕಷ್ಟು ಹಿರಿಯ ಸಚಿವರು ಇದ್ದಾರೆ.
ನೀನು ಏನ್ ಕ್ವಶನ್ ಹೇಳಲ್ಲ, ನೀನು 10 ಸಾರಿ ಕೇಳ್ತೀಯ, ಹೇಳೋದಿಲ್ಲ. ನೋ, ನಥಿಂಗ್, ಹೇಳೋದಿಲ್ಲ.
ಆದ್ರೂ ಸರ್, ಕೋಲಾರದಲ್ಲಿ ಮುನಿಯಪ್ಪನವರು ತನ್ನದಾದ ಇಡ್ತಾ ಇರ್ತಕ್ಕಂಥದ್ದು ಹಿರಿಯ ಸಚಿವರು. ಕೋಲಾರದಲ್ಲಿ ಮುನಿಯಪ್ಪನವರಿದ್ರೆ ಕಾಂಗ್ರೆಸ್ ಗೆಲ್ಲಿಕ್ಕೆ ಕಷ್ಟ ಇದೆ.
ಇರುತ್ತೆ.
ಆದ್ರೆ ಕೋಲಾರದಲ್ಲಿ ಮುನಿಯಪ್ಪನವ್ರಿಗೆ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ಜನ ಆಶೀರ್ವಾದ ಇದ್ದಕ್ಕೆ, ಎಲ್ಲ ವರ್ಗದ ಜನ ಆಶೀರ್ವಾದ ಇದ್ದಕ್ಕೆ 7 ಸಾರಿ ಗೆದ್ದಿದ್ದೀನಿ. ಇನ್ನು ಇದಕ್ಕಿಂತ ಏನ್ ಹೇಳಿ, ಜನ ಇದ್ದಾರೆ ಜೊತೆ,
ಯಾಕೆ ಸರ್ ಈಗ ಬೇರೆ ಶಾಸಕರೆಲ್ಲ ನಿಮ್ಗೆ ವಿರೋಧ ಮಾಡ್ತಾ ಇರೋದು?
ಅವ್ರನ್ನೇ ಕೇಳ್ಬೇಕು. ಅದೇನೇನ್ ತೊಂದರೆ ಆಗಿದೆ ಅವ್ರನ್ನೇ ಕೇಳಿ, ನನಗೆ ಗೊತ್ತಿಲ್ಲ.
ಈಗ ಯಾರಿಗೆ ಟಿಕೆಟ್ ಕೊಟ್ಟರು ನೀವು ಕೆಲಸ ಮಾಡ್ತೀರಾ?
ಕಾಂಗ್ರೆಸ್ ಪಕ್ಷ ಯಾರು ಕೊಟ್ಟರು ಕೆಲಸ ಮಾಡ್ತಾರೆ,
ಸರ್, ನಿಮ್ಮ ಗಲಾಟೆಯಲ್ಲಿ ಜೆಡಿಎಸ್ ಗೆಲುವಿಗೆ ಅನುಕೂಲ ಆಗುತ್ತೆ ಅಂತ ಚರ್ಚೆ ಆಗ್ತಾ ಇದೆ.
ಅದು ಅವ್ರನ್ನೇ ಕೇಳಿ.
ಸಾಕು ಸಂಜೆ ಸರ್, ನೇಮ್ ಸರ್ ಮುಳಬಾಗ್ಲು
ಇದಿಷ್ಟು ಸಚಿವ ಮುನಿಯಪ್ಪನವರ ಮಾತಾಡಿದ್ರು. ಕ್ಯಾಮೆರಾ ಪರ್ಸನ್
ಹಾ, ಚಿಕ್ಕಪ್ಪ
ಮುನ್ಸಿಪಲ್
ಪ್ರಶಾಂತ್ ಜೊತೆ ಸಂಜೆ, ವಿಸ್ತಾರ ನ್ಯೂಸ್, ಬೆಂಗಳೂರು.
ನೀವು.
ಸರ್, ಹಿಂದಿ लो सर.
ಹಾ.
Rolling rolling rolling. हमारे साथ जुड़े सीनियर।